If suspect to me, what shall I do now? All right. I am mad Englishman. Garman, the district superintendent of police. I shall see my ability in arresting that bloody dacoit of Sinduru Lakshman. ನಿನ್ನನ್ನು ಹಿಡಿದೇ ಹಿಡಿಯುತ್ತೇನೆ, ಕೊಂದೇ ಕೊಲ್ಲುತ್ತೇನೆ.
ಸರ್ ಸತ್ತನ್ರಿ.
ಲಕ್ಷ್ಮಣ ಸತ್ತ, ಲಕ್ಷ್ಮಣ ಸತ್ತ.
ಅಲ್ಲೋ ಯಪ್ಪ, ಕಟಕ್ ಇನ್ಸ್ಪೆಕ್ಟರ್ ಸತ್ತರು.
ಕಟಕ. Oh my God! ಹೇಗೆ ಹೇಗೆ
ಹೇಗೆ ಹೇಗೆ ಅಂತಂದ್ರ ಲಕ್ಷ್ಮಣಗಾಂವ್ ಕುಸ್ತಿ ಐತ್ರಿ, ಲಕ್ಷ್ಮಣಗಾಂವ್ ಕಟಕ್ ಸಾಹೇಬ್ರ ಕುಸ್ತಿ ಐತಿ.
Constable, what has he has he?
ಒಬ್ಬರು ಒಬ್ರು ನೆನ್ನೆ ಹೋಗಿದ್ರು ಹೆತ್ತಿ ಹೆತ್ತಿ.
ಏ ಏನ್ ಹೇಳ್ತಾರೆ ತಡೀರಿ ಆಯ್ತಾ ಸಾಹೇಬ್ರ. ಕಟಕ್ ಇನ್ಸ್ಪೆಕ್ಟರ್ ಸಾಹೇಬ್ರು ಬಂದ್ರಿ, ಲಕ್ಷ್ಮಣ ಬಂದ್ರಿ, ಅವನ ಅವ್ ಎತ್ತಿ ಹೋಗಿದ್ರಿ, ಅವನ ಅವ್ ಎತ್ತಿ ಇದ ನೋಡ್ರಿ, ಹೆಟ್ಟಿ ಹೆಟ್ಟಿರಿ.
ಆಮೇಲೆ ಇನ್ನೇನ ಕಟಕ್ ಇನ್ಸ್ಪೆಕ್ಟರ್ ಲಕ್ಷ್ಮಣ್ ಕೆಳಗ್ ಕೆಡಿವೆ ಜಂಬೆ ಹಾಕ್ಬೇಕು ಹಾಗೆ ಅವ್ರ ಒಳಗೆ ನರ್ಸ್ಯಾನ ಓಡಿ ಬಂದಾನ ನಮ್ಮ ಸಾಹೇಬ್ರ ರುಂಡ ತಗೊಂಡು ಓಡಿ
ಹ್ಞೂ
Oh my God!
ಅದಾಗ
ಅಲ್ಲಿ ಆಯ್ತಲ್ರಿ, ಅವ್ರ ಕೈಯಾಗ ತಪ್ಪಿಸ್ಕೋಬೇಕಂತೀರ ನಾವ್ರಿ ಸತ್ತಾರಂಗ ಮಕ್ಕೊಂಡಿದ್ದೀವ್ರಿ.
ಹಾ
ಹಗೋರ್ಕ ಮ್ಯಾಗ ಎದ್ದು ನೋಡ್ಕೊಡ್ದ ಅಂದ್ರಿ, ಬಂದು ಬಿತ್ರಿ.
ಈ ಬಂದು ಕೆತ್ತ.
ಬಂದುಕು
ಹಾ
ಕಾನ್ಸ್ಟೇಬಲ್,
ಸರ್
ಇದರ ಮೇಲೆ ಏನು ಬರದಿದೆ ಅದೇ
ಅವ್ರಿಗೆ ಹೆಂಗ್ ಹೋಗಿ ದೊಡ್ಡ ಸಾಹೇಬ್ರ. ಏ ನೀನು ಹೋಗ್ರಿ, ನಾವು
ಕಾನ್ಸ್ಟೇಬಲ್,
ಎಸ್ ಸರ್.
ಇದರ ಮೇಲೆ ಏನು ಏನು ರೀಡ್ ರೀಡ್.
ಓ ಓದುದ ಏನ್ ನಿಮ್ಮ ಬಾಸಾನು ಸುಡ್ಲಿ
ಓ ವಜನ್ ಕೇಳ್ರಿ ನನಗ ಸಾಹೇಬ್ರ. ತಡಿ,
ಓದ್ನೆ ನೀನು ಚಂದಾಗಿ ಓದಿಲ್ಲ.
ಇದ್ರ ಮ್ಯಾಗ ಹತ್ತಲ್ರಿ. ಕೇಗಿನ ಹಳಿಯ
ಕಾನ್ಸ್ಟೇಬಲ್, ಕನ್ನಡ ನಾಡಿನಲ್ಲಿ ಹೋಟೆ ಕನ್ನಡ ಹೊಗೆಯನ್ನು ಕಾಣೋದಿಲ್ಲ.
ಏ ಬರ್ತಿತ್ರ ಅದ ನಿಮ್ಮ ಕೂಡ ಬೆನ್ನ ಹತ್ತೀವಲ್ಲ, ಎಲ್ಲ ಮರ್ತೇವ್ ನಾವು.
ಹಂಗಾಗೈತ್ರಿ ಅದ.
ಹಾ ಓದು ಓದು.
ಓದ್ತನ್ರಿ ಓದ್ತನ್ರಿ.
ಏ
ಕೇಗಿನ ಹಳಿ.
ವೆಂಕಟಪ್ಪ ನಾಯಕರು, ತೆಗ್ಗಿನಹಳ್ಳಿ ವೆಂಕಟಪ್ಪ ನಾಯಕರು.
ಜಗಿನ ಹಲಿ ವೆಂಕಟಪ್ಪ ನಾಯಕ
ಹಾ
ಹೌದು ಹೌದು,
ಹೌದು
ಹೇಳಿ ಹೇಳಿ ಹೀರುತ್ತಾರೆ.
ಅವ್ರು ಇಲ್ಲೇ ದೊಡ್ಡ ವಕೀಲರು ಅವ್ರು.
ಹೌದು,
ಈ ಭಾಗದ ಜನ ಅವ್ರು ಬಿತ್ತಾರ ಬಿತ್ತಾರ ಹೊರಗಳು.
ಇಲ್ಲಾಂದ್ರೆ ಎಲ್ಲ ಖರೀದಿ ಮಾಡಿ ಬಾ.
ಏ ಕುಲ್ಲ ಬಿಟ್ಟು ಬಿಡ್ಲ ಅವ್ರು, ಹಂಗಂದ್ರೆ ಕುಲ್ಲ ಬಿಟ್ಟು ಬಿಡ್ತಾರೆ.
ಕಾನ್ಸ್ಟೇಬಲ್,
ಎಸ್ ಸರ್.
ಎಸ್ ಸರ್.
ಮೊದಲು ಅವರನ್ನು ಇಲ್ಲಿಗೆ ಕರೆ ತನ್ನಿ ತನ್ನಿ.
ಹ್ಮ್ ಹಾ ಕರ್ಕೊಂಡ್ ಬರೋದ್ರಿ. ಓಕೆ.
ತೆಕ್ಕಿ ವೆಂಕಟಪ್ಪ ನಾಯಕರು.
ಬನ್ನಿ ಬನ್ನಿ ನಾಯಕರೇ, ಬನ್ನಿ ನಾಯಕರೇ. ನಿಮ್ಮ ಹತ್ತಿರ ಒಂದು ಮುಖ್ಯವಾದ ಕೆಲಸವಿತ್ತು
ಏನ್ ಹೇಳ್ರಿ ಸಾಹೇಬ್ರ?
ನಾಯಕರೇ. ಹಸಿದೂರು ಲಕ್ಷ್ಮಣ ಹೇಳಿ
ಲಕ್ಷ್ಮಣ್ರಿ ಆದ್ರ ಸುದ್ದಿ ಕೇಳೇನ್ರಿ ಕರೆ, ಅವ ಎಲ್ಲಿರ್ತಾನೋ ಏನ್ ಮಾಡ್ತಾನೋ ಹೆಂಗದಾನೋ ಒಂದು ಗೊತ್ತಿಲ್ರಿ ಸಾಹೇಬ್ರ ನನಗ.
ನೋಡಿ ನಾಯಕರೇ, ನೀವು ಸತ್ಯವಂತರು, ಸುಳ್ಳು ಹೇಳುವವರಲ್ಲ. ನಿಮಗೆ ವಿಷಯ ಗೊತ್ತು. ಹಸಿದೂರು ಲಕ್ಷ್ಮಣ ಎಲ್ಲಿ
ಇಲ್ರಿ ಸಾಹೇಬ್ರ, ನಿಜವಾಗಿ ನಮಗ್ ಗೊತ್ತಿಲ್ರಿ.
ಗೊತ್ತಿಲ್ಲ? ಹಸಿಂದೂರು ಲಕ್ಷ್ಮಣನು ನಿಮ್ಮ ಮನೆಗೆ ಬರುತ್ತಾನಂತೆ. ಆತ ದರೋಡೆ ಮಾಡಿದ ಮಾಲನ್ನೆಲ್ಲ ನಿಮ್ಮ ಮನೆಯಲ್ಲೇ ಇರುತ್ತಾನಂತೆ.
ಇಲ್ರಿ ಸಾಹೇಬ್ರ, ನಿಜವಾಗಿ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತು ಮಾಡಿಕೊಡುತ್ತಾರೆ. ಕಾನ್ಸ್ಟೇಬಲ್, ಆ ಬಂದೂಕು ತೆಗೆದುಕೊಂಡು ಬನ್ನಿ. ನಾಯಕರೇ, ಇದು ತಮ್ಮದು ತಾನೆ?
ಇದು ಬಂದೂಕು ನಂದರಿ ಸಾಹೇಬ್ರ, ಇದು ಇಲ್ಲಿಗೆ ಬಂತಿದ್ದು?
ನೋಡಿ ನಾಯಕರೇ, ಈಗಲಾದರೂ ಸತ್ಯ ಹೇಳಿ.
ಹಾ ಸಾಹೇಬ್ರ, ಇದು ಬಂದೂಕು ನಂದರಿ, ಕಳವಾಗಿ ಹೋಗಿತ್ತೆ.
ಕಳುವಾಗಿ ಹೋಗಿತ್ತು ಅಥವಾ ಚಿಂದೂರು ಲಕ್ಷ್ಮಣನಿಗೆ ಪ್ರೆಸೆಂಟೇಷನ್ ಮಾಡಿದ್ದೀರಿ? ನೋಡಿ ನಾಯಕರೇ, ನಿಮಗೆ ವಿಷಯ ಗೊತ್ತು, ನೀವು ಸತ್ಯ ಹೇಳಬೇಕು. ಇಲ್ಲವಾದರೆ ನಿಮ್ಮ ವತನಿಗೆ ಕೆಲಸ ಮಾಡಿಬಿಡು.
ಸಾಹೇಬ್ರ, ಏನು ಮಾಡಿದ್ರು ನನಗ್ ಗೊತ್ತಿಲ್ರಿ, ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ ಅವಾಗ ಇವರನ್ನು ಹೊರಗೆ ಕರೆದುಕೊಂಡು ಹೋಗಿ ವಿಚಾರಿಸಿ.
ಎಸ್ ಸರ್. ಓಕೆ.
ಸಾಹೇಬ್ರ, ನಮ್ಮ ದಣ್ಯಾರ ಬಡಿಬ್ಯಾಡ್ರಿ. ನೋಡ್ರಿ, ನಿಮಗ್ ಲಕ್ಷ್ಮಣ್ ಬೇಕಲ್ರಿ? ನಾ ಎಲ್ಲ ನಾಳೆ ನಮ್ಮ ತೋಟದಾಗ ಕಪ್ಪರ್ ಪಡ್ಡನ್ ಪೂಜೆ ಐತ್ರಿ. ಪೂಜಾದಾಗ ನಾ ಎಲ್ಲ ವ್ಯವಸ್ಥೆ ಮಾಡಿ ನಮ್ ನಾಯಕರು ಮಾತ್ರ ಹೊಡ್ಯಾಕ ಹೋಗ್ಬೇಡ್ರಿ.
ಏನು ಹೇಳುತ್ತಿದ್ದಾನೆ?
ಇವನು ಅವನ ಹಳೆಯಾರಿ ಸುಮ್ಮನೆ ಇದ್ದಾನೆ, ಅದೇ ಹೇಳ್ತಾ ಇದ್ದಾನೆ.
ನಾಳೆ ನಿಮಗ ಗಪ್ಪರ್ ಪಡ್ಡನ್ ಪೂಜೆ ಐತ್ರಿ. ಪೂಜಾ ದಿವಸ ನಾನು ಅವ್ರನ್ನ ಊಟಕ್ಕೆ ಕರಿತೇನ್ರಿ. ಲಕ್ಷ್ಮಣ್, ನೀವು ನಿಮ್ ಕೆಲಸ ಮುಗಿಸ್ಕೊಂಡ್ಬಿಡ್ರಿ.
ಲಕ್ಷ್ಮಣ್ ಹೇಳ್ಕೊಡ್ತಾನ.
ಅದರಲ್ಲಿ ಲಕ್ಷ್ಮಣ ಅಂತ ನಮಗೆ ಹೇಗೆ ಹೇಗೆ ಗೊತ್ತಾಗೋದು?
ಒಂದ್ ಕೆಲಸ ಮಾಡ್ರಿ, ನೀವು ಯಾರು ಲಕ್ಷ್ಮಣ ಅಲ್ಲ ಅವ್ನ ಮುಂದ ಒಂದು ಲಾಟ ನೀಡ್ತೇನ್ರ,
ಲಾಟ ಕಂದಿಲ್ ಕಂದಿಲ್ ಲಾಟ.
ಅವ ಲಕ್ಷ್ಮಣ ಅಂತೇಳಿ ನಿಮ್ ಕೆಲಸ ಮುಗಿಸ್ಕೊಂಡ್ಬಿಡ್ರಿ. ನಮ್ ದನ್ಯಾರ ಮಾತ್ರ ಹೊಡ್ಯಾಕ ಹೋಗ್ಬೇಡ್ರಿ.
ಇಲ್ಲ, ಆ ಕೆಲಸವನ್ನು ನೀವೇ ಮಾಡಿ. ನೋಡಿ ನಾಯಕರೇ, ನೀ ಕೆಲಸದಲ್ಲೇನಾದರೂ ವ್ಯತ್ಯಾಸವಾದರೆ ನಾವು ನಿಮ್ಮನ್ನು ಸೋಮನೆ ಬಿಡುವುದಿಲ್ಲ. ನಿಮ್ಮ ಯಜಮಾನರನ್ನು ಗುಂಡಿಟ್ಟು ಕೊಲ್ಲುತ್ತೇವೆ.
ಏ ಹಂಗ್ ಮಾಡ್ಬೇಡ್ರಿ, ನಾ ಎಲ್ಲ ಸಿದ್ಧ ಮಾಡ್ತೇನೆ.
ಎಸ್, ಆ ಕೆಲಸವನ್ನು ನೀವು ಮಾಡಿ. ಗೋ.
ಸರ್ಕಾರಕ್ಕೆ ಬಹುಮಾನ ಕೊಡಿಸ್ತಾನ ಹೋಗ್ ಬ್ಯಾಡಿ.
Correct. Yes sir. ಈ ಕೆಲಸದಲ್ಲಿ ನೀವು ಬಹಳ ಜಾಗರೂಕತೆಯಿಂದ ಕೆಲಸ ಮಾಡಬೇಕು.
Yes sir.
Yes yes.
ಬರ್ರಿ.
ನಿನ್ನನ್ನು ಹಿಡಿದೇ ಹಿಡಿಯುತ್ತೇವೆ, ಕೊಂದೇ ಕೊಲ್ಲುತ್ತೇವೆ.